ಎಲ್ಲರಿಗೂ ನಮಸ್ಕಾರ. ನಾನು ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಿ ನಾಮಪತ್ರವನ್ನು ಸಲ್ಲಿಸಿದ್ದೀನಿ. ಎಲ್ಲ ಶಿಕ್ಷಕರ ಆಶೀರ್ವಾದದಿಂದ, ಎಲ್ಲ ಶಿಕ್ಷಕರ ಪ್ರೋತ್ಸಾಹದಿಂದ ಈ ಶಿಕ್ಷಕರ ಪರಿವಾರದಲ್ಲಿ ಒಂದು ಆಮೂಲಾಗ್ರ ಬದಲಾವಣೆ ಬ ಆಗಬೇಕು. ಶಿಕ್ಷಕರಿಗಾದಂಥ ನೋವು, ಕಷ್ಟ, ಕೋವಿಡ್ ಸಮಯದಲ್ಲಿ ಅವರು ಅನುಭವಿಸಿದಂಥ ಸಮಸ್ಯೆ ಮತ್ತು ಈಗ ರೆಗ್ಯುಲರೈಸೇಷನ್ ಆಗ್ಬೋದು, ಸರಿಯಾದಂಥ ವೇತನ ಸಿಗದೇ ಇರೋದಂಥದ್ದು ಆಗ್ಬೋದು, ಅವ್ರ ಮನೆಯಲ್ಲಿ ಮೆಡಿಕಲ್ ಸಮಸ್ಯೆ ಆದಾಗ ಹೆಲ್ತ್ ಇನ್ಶೂರೆನ್ಸ್ ಇಲ್ಲದೇ ಇರೋದಾಗ್ಬೋದು, ಅವ್ರ ಮಕ್ಕಳಿಗೆ ಉನ್ನತವಾದಂಥ ವ್ಯಾಸಂಗಕ್ಕೆ ಒಂದು ಸ್ಕಾಲರ್ಶಿಪ್ಸ್ ಇಲ್ಲದೆ ಇರೋಂಥದ್ದಾಗ್ಬೋದು, ಅವ್ರಿಗೂ ಒಂದು ಲೋನ್ ಸಿಗಬೇಕು ಅಂತ ಹೇಳಿ ಬ್ಯಾಂಕ್ ವ್ಯವಸ್ಥೆ ಆಗ್ಬೋದು. ಮತ್ತು ಎಷ್ಟೋ ಶಿಕ್ಷಕರು ಸಮಾನವಾದಂಥ ವೇತನ ಇಲ್ಲದಿರ ಎಂಟು ಸಾವಿರ ಹತ್ತು ಸಾವಿರಕ್ಕೆ ದುಡಿದು ಎಷ್ಟೋ ಸಲ ಅವ್ರನ್ನ ಭದ್ರತೆ ಇಲ್ಲೋ ಇಲ್ಲದೇ ಇರುವಂಥ ವಿಚಾರ, ಅವರ ಜಾಬ್ಗೆ ಒಂದು ಸೆಕ್ಯೂರಿಟಿನೇ ಇಲ್ಲ. ಎಲ್ಲ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಅವ್ರ ಜೊತೆ ಬಹಳಷ್ಟು ಚರ್ಚೆ ಮಾಡಿದಾಗ ಅವರ ಆಶೀರ್ವಾದ, ಅವ್ರು ಕೊಟ್ಟಂತ ಪ್ರೋತ್ಸಾಹ, ನಾನು ಇವತ್ತು ನಾಮಿನೇಷನ್ ಹಾಕಿದ್ದೀನಿ. ಇದು ನನ್ನ ನಾಮಿನೇಷನ್ ಅಲ್ಲ, ಇದು ಶಿಕ್ಷಕರ ನಾಮಿನೇಷನ್. ಸುನಿಲ್ ಕುಮಾರ್ ಬಂದಿರುವಂತದ್ದು ಇದೇ ಪರಿವಾರದಿಂದ. ನಾನು ಶಿಕ್ಷಕನಾಗಿ ನನ್ನ ವೃತ್ತಿ ಧರ್ಮವನ್ನು ಶುರು ಮಾಡಿದೆ. ಈ ಪರಿವಾರದಲ್ಲಿ ಸಮಸ್ಯೆ ಇದೆ, ಈ ಸಮಸ್ಯೆಗೆ ಒಂದು ಪರಿಹಾರ ಹುಡುಕ್ಬೇಕು. ನನ್ನದು ಒಂದು ಋಣ ಇದೆ, ಶಿಕ್ಷಕರಲ್ಲಿ ನಂದು ಒಂದು ಋಣ ಇದೆ. ಹಾಗಾಗಿ ನನ್ನ ಆತ್ಮೀಯ ಶಿಕ್ಷಕರಿಗೋಸ್ಕರ ಮತ್ತು ಎಲ್ಲ ತಾಯಂದಿರಿಗೋಸ್ಕರ ನಾನು ಈ ಸರಿ ನಾಮಿನೇಷನ್ ಹಾಕಿದ್ದೀನಿ. ಎಲ್ಲ ಶಿಕ್ಷಕರ ಆಶೀರ್ವಾದ ಖಂಡಿತ ನನ್ನ ಮೇಲಿದೆ. ಖಂಡಿತವಾಗ್ಲೂ ಎಲ್ಲ ಶಿಕ್ಷಕರು ನನಗೆ ಓಟನ್ನು ಹಾಕಿ ಈ ಸರಿ ಅವರ ಪ್ರತಿನಿಧಿಯಾಗಿ, ಅವರ ಮಗನಾಗಿ ನನ್ನನ್ನು ಆಯ್ಕೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲರೂ ಬಂದಿದ್ರಿ, ಪತ್ರಕರ್ತರಂತ ಮಿತ್ರರಿಗೆ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆಗಳು. ನೋಡಿ, ಓಲ್ಡ್ ಪೆನ್ಷನ್ ಸ್ಕೀಮು ಮತ್ತು ನ್ಯೂಸ್ ಪೆನ್ಷನ್ ಸ್ಕೀಮ್ ಬಗ್ಗೆ ಸರ್ಕಾರದಲ್ಲೂ ಕೂಡ ಹೊಸದಾಗಿ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ಯಾರ್ಯಾರು ಓಲ್ಡ್ ಪೆನ್ಷನ್ ಸ್ಕೀಮ್ ಸಬ್ಸ್ಕ್ರೈಬ್ ಆಗ್ತಾರೋ ಅವ್ರಿಗೆ ನ್ಯೂಸ್ ಪೆನ್ಷನ್ ಸ್ಕೀಮ್ ಬರೋದಿಲ್ಲ. ಈಗ ಅವ್ರಿಗೆ ರಿಟೈರ್ಡ್ ಆದ ನಂತರ ಎವ್ರಿ ಮಂತ್ಲಿ ಅವ್ರಿಗೆ ಪೆನ್ಷನ್ ಸ್ಕೀಮ್ ಬೇಕಾ ಅಥವಾ ವಾರ್ಷಿಕವಾಗಿ ಒಂದೇ ಸಲ ರಿಟೈರ್ಡ್ ಆದಂತ ತಮ್ಮ ಕೈ ತುಂಬಾ ದುಡ್ಡು ಬೇಕಾ? ಎರಡೂ ಕೂಡ ಕ್ಲಾರಿಟಿ ಬೇಕು. ಕೆಲವು ಶಿಕ್ಷಕರು ಓಲ್ಡ್ ಪೆನ್ಷನ್ ಸ್ಕೀಮ್ ಬೇಕು ಅಂತಾರೆ, ಅವ್ರು ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನೇ ಕೊಡೋಣ. ಅವರು ಅವ್ರಿಗೆ ಬಿಟ್ಟಂತ ವಿಚಾರ, ನಾವು ಯಾರಿಗೂ ಫೋರ್ಸ್ ಮಾಡ್ತಿಲ್ಲ. ಯಾರಿಗೆ ಹೊಸ ಪೆನ್ಷನ್ ಸ್ಕೀಮ್ ಬೇಕು ಅಂತಾರೋ ಅವ್ರು ಹೊಸ ಪೆನ್ಷನ್ ಸ್ಕೀಮ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೋಬಹುದು. ಎರಡೂ ಕೂಡ ಆಪ್ಷನ್ ಇದೆ. ಎರಡಕ್ಕೂ ಕೂಡ ಖಂಡಿತವಾಗ್ಲೂ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ನಾನು ಅದನ್ನ ಈಗ ಖಂಡಿತವಾಗ್ಲೂ ನಾನು ಹೋರಾಟವನ್ನು ಮಾಡಲಿದ್ದೇನೆ. ಈಗ ನಾನು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ನಲ್ಲಿ ವಕೀಲ್ನ ಕೆಲಸ ಮಾಡ್ತಾ ಇದ್ದೀನಿ. ಮೊದಲು ಶಿಕ್ಷಕ, ಅದ ನಂತರ ವಕೀಲ್ನ ಕೆಲಸ ಮಾಡ್ತಿದ್ದೀನಿ. ನಾನು ಕೂಡ ಇದೇ ಶಿಕ್ಷಕ ಪರಿವಾರದಿಂದ ಬಂದಂತವನು. ಹಾಗಾಗಿ ಎಲ್ಲರೂ ಆಶ್ವಾಸನೆ ಕೊಡ್ತಾರೆ ಖಂಡಿತ, ಬರೀ ಬಟ್ ಯಾರೋ ಒಬ್ಬ ಕೆಲಸ ಮಾಡೋನೊಬ್ಬ ಇರ್ತಾನಲ್ಲ. ಪರಿವರ್ತನೆ ಎಲ್ಲಿಂದ ಸಾಧ್ಯ? ಪರಿವರ್ತನೆ ನಮ್ಮಿಂದ ಸಾಧ್ಯ. ನಾವೆಲ್ಲರೂ ಕೂಡ ಪಕ್ಷ ಯಾವುದೋ, ಜಾತಿ ಯಾವುದೋ, ಧರ್ಮ ಅವರನ್ನು ನೋಡಿದಿರಾ, ಒಬ್ಬ ವ್ಯಕ್ತಿಯನ್ನು ನೋಡಿ, ವ್ಯಕ್ತಿ ಮಾಡಿರುವಂತ ಕೆಲಸ, ವ್ಯಕ್ತಿ ಮಾಡಿರುವಂತ ಸಾಧನೆ, ವ್ಯಕ್ತಿ ಓದಿರುವಂಥದ್ದು. ನಾನು ಶಿಕ್ಷಕನಾಗಿ ಉನ್ನತವಾದಂಥ ವ್ಯಾಸಂಗ ಮಾಡಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಅಲ್ಲೂ ಅಲ್ಲೂ ನನ್ನ ವ್ಯಾ ವಾದಮಂಡನೆಯನ್ನು ಮಾಡಿ ಎಲ್ಲರಿಗೂ, ಅನೇಕರಿಗೆ, ಬಡವರಿಗೆ, ಶೋಷಿತ ವರ್ಗದವರಿಗೆ, ಮಹಿಳೆಯರಿಗೆ ನ್ಯಾಯವನ್ನು ಕೊಡಿಸಿದ್ದೀನಿ. ಹಾಗಾಗಿ ನನ್ನ ಪರಿವಾರಕ್ಕೆ ಸಮಸ್ಯೆ ಇದ್ದಾಗ ಪರಿವಾರದ ಮೆಂಬರ್ ಆಗಿ ನಾನು ಕೂ ಖಾಲಿ ಕೂತ್ರೆ ಅದು ನಾನು ಮಾಡುವಂತ ಅತಿ ದೊಡ್ಡ ಅನ್ಯಾಯ. ಹಾಗಾಗಿ ಶಿಕ್ಷಕರ ಧ್ವನಿಯಾಗಿ, ಶಿಕ್ಷಕರ ಮಗನಾಗಿ ಬಂದಿದ್ದೀನಿ. ಶಿಕ್ಷಕರು ಖಂಡಿತವಾಗ್ಲೂ ಪೆನ್ಷನ್ ಸ್ಕೀಮ್ ಆಗ್ಬೋದು, ಯಾವುದೇ ವಿಚಾರ ಆಗ್ಬೋದು, ಅವ್ರು ಮುಕ್ತವಾಗಿ ನನ್ನ ಹತ್ರ ಬರ್ಬೋದು. ನಾನು ಅವರ ಅವರ ಸ್ನೇಹಿತನಾಗಿ, ಅವರ ಮಗನಾಗಿ ಖಂಡಿತವಾಗ್ಲೂ ಅವರ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿ. ಒಂದು ವೇಳೆ ನಾನು ಗೆದ್ರೆ ಫಸ್ಟ್ ಆಕ್ಷನ್ ಇರುವಂತದ್ದು ಅವ್ರಿಗೆ ಮೆಡಿಕಲ್ ಸಮಸ್ಯೆಯನ್ನ ಬಗೆಹರಿಸಬೇಕು. ಅವ್ರಿಗೊಂದು ಹೆಲ್ತ್ ಇನ್ಶೂರೆನ್ಸ್ ಮತ್ತು ಹೆಲ್ತ್ ಕಾರ್ಡ್ ಅನ್ನ ಮಾಡಬೇಕು. ಯಾರೂ ಶಿಕ್ಷಕರು ಕೂಡ ಯಾವುದೇ ತಮ್ಮ ಮನೆಯಲ್ಲಿ ಹಿರಿಯರಿಗೂ ಮಕ್ಕಳಿಗೂ ಏನೇ ಸಮಸ್ಯೆ ಆದ್ರೂ ಕೂಡ ಯಾರ ಹತ್ರ ಕೂಡ ಕೈ ಚಾಚದಿರ ಒಳ್ಳೆ ಹಾಸ್ಪಿಟಲ್ಗೆ ಆ ಹೆಲ್ತ್ ಇನ್ಶೂರೆನ್ಸ್ ಅಥವಾ ಹೆಲ್ತ್ ಕಾರ್ಡ್ ಮುಖಾಂತರ ತಮ್ಮ ಪರಿವಾರದವ್ರಿಗೊಂದು ಒಂದು ಪರಿಹಾರ ಪರಿವಾರದವ್ರಿಗೊಂದು ಚಿಕಿತ್ಸೆಯನ್ನು ತಗೋಬೇಕು. ಆ ಸ್ವಾವಲಂಬಿಗಳಾಗಿ ಮಾಡ್ಲಿಕ್ಕೆ ಫಸ್ಟ್ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಹೆಲ್ತ್ ಕಾರ್ಡ್ ಅನ್ನು ಇಂಪ್ಲಿಮೆಂಟ್ ಮಾಡಿ.
ಒಂದು ಅಪೀಲ್ ಮಾಡಿ ಸರ್, ಒಂದು ಅಪೀಲ್ ಮಾಡಿ ಸರ್ ಕ್ಷೇತ್ರದ ಶಿಕ್ಷಕರಿಗೆ.
ಎಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ ಮತ್ತು ನನ್ನ ಎಲ್ಲ ಶಿಕ್ಷಕ ತಾಯಂದಿರಿಗೆ ಈ ನಿಮ್ಮ ಸುನೀಲ್ ಕುಮಾರ್ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ನಾವೆಲ್ಲ ಸೇರಿ ಸಮಾಜವನ್ನು ಪರಿವರ್ತನೆ ಮಾಡಬಹುದು. ಆ ಪರಿವರ್ತನೆ ನಮ್ಮ ಒಂದು ಓಟಿಂದ ಮಾತ್ರ ಸಾಧ್ಯ.
ಸರ್, ನೀವು ವಕೀಲ್ ವೃತ್ತಿ ಬಿಟ್ಬಿಟ್ಟು ಈ ಒಂದು ಆಯ್ಕೆನ ಮಾಡಿ.
ನಾನು ವಕೀಲ್ ವೃತ್ತಿಯನ್ನು ಬಿಟ್ಟಿಲ್ಲ, ವಕೀಲ್ ವೃತ್ತಿಯಲ್ಲೂ ಇದ್ದೀನಿ. ವಕೀಲ್ ವೃತ್ತಿ ಕೂಡ ಅದೂ ಒಂಥರ ಶಿಕ್ಷಣದಂತ ವೃತ್ತಿ. ನಾನು ವಕೀಲ್ನಲ್ಲೂ ಕೂಡ ನನ್ನ ಯಾವುದೇ ಸಮಸ್ಯೆ ಶಿಕ್ಷಕ ಶಿಕ್ಷಕ ಮಿತ್ರರು, ಶಿಕ್ಷಕರು, ತಾಯಂದಿರು ಬಂದಾಗ ನಾನು ಅವರ ಪರವಾಗಿ ಸರ್ಕಾರದ ಮಟ್ಟದಲ್ಲಿ ಖಂಡಿತವಾಗ್ಲೂ ಒಂದು ವಾಯ್ಸನ್ನ ರೇಸ್ ಮಾಡ್ತೀನಿ. ಒಂದು ಪಕ್ಷ ಅಲ್ಲಿ ನನಗೆ ಸರ್ಕಾರದ ಮಟ್ಟದಲ್ಲಿ ನಮಗೆ ಅನುಕೂಲ ಆಗಿಲ್ಲ ಅಂದ್ರೆ ಕರಿಕೋಟನ್ನು ಹಾಕಿ ನ್ಯಾಯಾಲಯದಲ್ಲಿ ನಿಂತೀನಿ. ನಾನೊಬ್ಬ ಅಲ್ಲ, ಮಹಾತ್ಮ ಗಾಂಧಿಯವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಕೂಡ ಸಾರ್ವಜನಿಕ ಸೇವೆಯಲ್ಲಿ, ಸಮಾಜ ಸೇವೆಯಲ್ಲಿ ಇದ್ರೂ ಕೂಡ ಭಾರತದ ಎಷ್ಟೋ ಜನ ಎಷ್ಟೋ ಜನರ ಮೇಲೆ ಸುಳ್ಳು ಪ್ರಕರಣ ಹಾಕಿದಾಗ ಅವರು ಕೂಡ ಕರಿಕೋಟನ್ನು ಹಾಕಿ ಅವರ ಪರವಾಗಿ ಕೋರ್ಟಲ್ಲಿ ನಿಂತು ವಾದ ಮಂಡನೆ ಮಾಡಿದ್ದಾರೆ. ಸೊ ಅವರ ದಾರಿನಲ್ಲಿ ನಾನು ನಡೀತಾ ಇದ್ದೀನಿ. ಹಾಗಾಗಿ ವಕೀಲ ವೃತ್ತಿ ಅದು ನನ್ನ ನನ್ನ ಮೊದಲನೇ ವೃತ್ತಿ, ಅದನ್ನು ನಾನೇನು ಬಿಡ್ತಿಲ್ಲ, ಅದು ಖಂಡಿತವಾಗ್ಲೂ ಕಂಟಿನ್ಯೂ ಆಗ್ತದೆ. ಒಟ್ಟಿನಲ್ಲಿ ಎಲ್ಲ ಶಿಕ್ಷಕರಿಗೂ ನ್ಯಾಯ ಸಿಗಬೇಕು. ಅದು ಸರ್ಕಾರ ಮಟ್ಟದಲ್ಲಿ ಆಗ್ಬೋದು ಅಥವಾ ಕಾನೂನಾತ್ಮಕವಾಗಿ ಆಗ್ಬೋದು. ಹಾಗಾಗಿ ಖಂಡಿತವಾಗಿ ನಾನು ಕಂಟಿನ್ಯೂ ಮಾಡ್ತೀನಿ.
ಹೆಸರು ಕೆ ಹಂಸರಾಜ್ ಅಂತ. ನಾನು ಸುಮಾರು ನಲವತ್ತು ವರ್ಷಗಳಿಂದ ಸಾಮಾಜಿಕ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರು ಇಟ್ಕೊಂಡ್ಬಂದಿದ್ದೀನಿ. ಈಗ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಅಧ್ಯಕ್ಷರ ಅಧ್ಯಕ್ಷರಾಗಿ ಬಳೆಪೇಟೆಯಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಮಗ ಎಚ್ ಸುನಿಲ್ ಕುಮಾರ್ ಅವರು ಉನ್ನತ ವ್ಯಾಸಂಗ ಮಾಡಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಲ್ಲಿ ಒಳ್ಳೊಳ್ಳೆ ಮೊಕದ್ದಮೆಗಳನ್ನೆಲ್ಲ ಗೆದ್ದು ಒಳ್ಳೆ ಹೆಸರು ಮಾಡಿದ್ದಾರೆ. ಅವರಿಗೆ ಚಿಕ್ಕ ವಯಸ್ಸಿಂದ ಸೇವಾ ಮನೋಭಾವನೆ ಜಾಸ್ತಿ ಇದೆ. ಯಾವುದೇ ಕೆಲಸಕ್ಕಾಗಲಿ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಅವರಿಗೆ ನ್ಯಾಯ ದೊರಕಿಸ್ಕೊಡೋದ್ರಲ್ಲಿ ಅವ್ರು ಸಫಲರಾಗ್ತಾ ಬರ್ತಿ ಬರ್ತಿದ್ದಾರೆ. ಈಗ ಅವರಾಗ ಅವರು ಈ ಶಿಕ್ಷಣ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ನಿಲ್ಲಬೇಕು ಅಂತ ಒಂದು ತೀರ್ಮಾನ ತಗೊಂಡು ಇದಕ್ಕೆ ಅವರು ಪಾದಾರ್ಪಣೆ ಮಾಡಿದ್ದಾರೆ. ಅವರು ಖಂಡಿತವಾಗಲೂ ಅವ್ರು ಏನಾದರೂ ನೀವೆಲ್ಲರೂ ಸೇರಿ ಅವ್ರನ್ನ ಜಯಿಸಿದ್ರೆ ನೂರಕ್ಕೆ ನೂರು ಎಲ್ಲರಿಗೂ ನ್ಯಾಯ ದೊರಕಿಸ್ಕೊಡ್ತಾರೆ, ಅದರೊಳಗೆ ಸಂಶಯ ಇಲ್ಲ. ಯಾಕಂದರೆ ನಮ್ಮ ನಾನು ಮಗನಾಗಿ ನನ್ನ ಮಗನಾಗಿ ಅವರು ನಾನು ನೋಡಿರೋದ್ರಿಂದ ಒಂದು ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ಇವತ್ತು ಗುರುಗಳು ಗುರು ಯಾವುದೇ ಒಂದು ಮಂತ್ರ ಶುರು ಮಾಡಿದ್ರು ಗುರು ಬ್ರಹ್ಮ ಗುರು ವಿಷ್ಣು ಅಂತ ನಾವು ಶುರು ಮಾಡ್ತೀವಿ. ಕಡೆಯೊಳಗೂ ಗುರುವನ್ನೇ ನಾವು ನೆನೆಸ್ಕೊಳ್ತೀವಿ. ಆ ಗುರುಗಳಿಗೆ ಅಪಾರವಾದಂಥ ಗೌರವ ಕೊಡುವಂಥ ವ್ಯಕ್ತಿತ್ವ ಅವ್ರದ್ದು. ಅದಕ್ಕೋಸ್ಕರ ಅದೇನಾದರೂ ಒಂದು ಸಾಧನೆ ಮಾಡಬೇಕು ಈ ಕಷ್ಟದಲ್ಲಿರೋ ಮೇಷ್ಟ್ರುಗಳಿಗೆ ಟೀಚರ್ಗಳಿಗೆ ಶ ಇವರಿಗೆಲ್ಲ ಒಂದು ನೆಲೆ ಮಾಡಿಕೊಡ್ಬೇಕು ಅಂತ ಒಂದು ದೃಢವಾದಂಥ ಒಂದು ತೀರ್ಮಾನ ತಗೊಂಡು ಇವತ್ತು ಸುನಿಲ್ ಕುಮಾರ್ ಅವರು ಈ ವಿಧಾನ ಪರಿಷತ್ತಿಗೆ ಚುನಾವಣೆಗೆ ನಿಲ್ತಾ ಇದ್ದಾರೆ. ಎಲ್ಲ ಶಾಸಕರು, ಸಾರಿ, ಎಲ್ಲ ಮಿತ್ರರು, ಶಿಕ್ಷಕರು, ಸಹೋದರರು, ಸಹೋದರಿಯರು ಅವರಿಗೆ ಆಶೀರ್ವಾದ ಮಾಡಿ ಅತಿ ಬೆಂಬಲದಿಂದ ಅವ್ರನ್ನ ಚುನಾವಣೆ ಮಾಡಿದ್ರೆ ಖಂಡಿತವಾಗಲೂ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ನನ್ನ ನಂಬಿಕೆ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡ್ತಾರೆ. ಅದು ಎಲ್ಲರೂ ಎಲ್ಲರೂ ಇದಕ್ಕೆ ಅವರಿಗೆ ಸಹಕಾರ ಕೊಡಲಿ, ಎಲ್ಲರೂ ಸಹಾಯ ಮಾಡಲಿ. ನೀವು ಪತ್ರಕರ್ತರು ಇದನ್ನು ಬಿಂಬಿಸಿ ಎಲ್ಲ ಎಲ್ಲ ಗಮನಕ್ಕೂ ಹೋಗೋ ರೀತಿ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ನಾನು ವಿನಂತಿ ಮಾಡ್ತೀನಿ.